ಈ ರಾಶಿಯವರಿಗೆ ಶನಿಕೃಪೆ, ಬಾಳು ಬಂಗಾರವಾಗುತ್ತೆ. ಕುಂಭ ರಾಶಿಯಲ್ಲಿ ಸಂಚಾರ ಮಾಡುತ್ತಿರುವ ಶನಿಯ ಶನಿಯು ಹಿಮ್ಮುಖ ಚಲನೆಯನ್ನ ಆರಂಭಿಸಿದ್ದಾನೆ. ಈ ಸಂಚಾರದ ಪರಿಣಾಮ ಬಹಳ ಶುಭಕರವಾಗಲಿದ್ದು, ಯಾವೆಲ್ಲ ರಾಶಿಯವರಿಗೆ ಅದೃಷ್ಟ ತರಲಿದೆ ಎಂಬುದನ್ನು ಇಲ್ಲಿದೆ ಬನ್ನಿ. ಶನಿಯನ್ನ ನ್ಯಾಯದ ದೇವರು ಎನ್ನಲಾಗುತ್ತದೆ. ನಮ್ಮ ತಪ್ಪುಗಳಿಗೆ ಬುದ್ಧಿ ಕಲಿಯುವ ರೀತಿ ಪಾಠ ಕಲಿಸುವವನು ಶನಿ. ಈ ಶನಿಯಿಂದ ಸಾಮಾನ್ಯವಾಗಿ ಎಲ್ಲರಿಗೂ ಬರೀ ತೊಂದರೆ ಆಗಿದೆ. ಹಾಗಾಗಿ ಶನಿ ಎಂದರೆ ಎಲ್ಲರಿಗೂ ಬಹಳ ಭಯ. ಆದರೆ ಶನಿ ಕೆಲವೊಮ್ಮೆ ಬಹಳ ಒಳ್ಳೆಯದನ್ನ ಮಾತನಾಡುತ್ತಾ ಮಾಡುತ್ತಾ ಶನಿ ಒಮ್ಮೆ ಒಳ್ಳೆಯ ಫಲಗಳನ್ನು ಕೊಡಲು ನಿರ್ಧಾರ ಮಾಡಿದರೆ ಅದರಿಂದ ಅನೇಕ ಜನರ ಜೀವನವೇ ಬದಲಾಗುತ್ತದೆ. ಈ ಶನಿ ಅಪರೂಪಕ್ಕೆ ಸಂಚಾರ ಮಾಡುವುದರಿಂದ ಇದರ ಫಲ ಹೆಚ್ಚಿರುತ್ತದೆ. ಇನ್ನು ಶನಿ ಬಹಳ ನಿಧಾನವಾಗಿ ಚಲಿಸುವ ಗ್ರಹವಾಗಿದೆ. ಇದು ಎರಡೂವರೆ ವರ್ಷಗಳಿಗೊಮ್ಮೆ ತನ್ನ ರಾಶಿಯನ್ನು ಬದಲಾಯಿಸುತ್ತದೆ. ಸದ್ಯ ಶನಿ ತನ್ನದೇ ಆದ ತ್ರಿಕೋನ ರಾಶಿಯಾದ ಕುಂಭದಲ್ಲಿ ಸಂಚಾರ ಮಾಡುತ್ತಿದೆ. ಈ ಸಂಚಾರ ಬಹಳ ವಿಭಿನ್ನ ಫಲಗಳನ್ನು ನೀಡುತ್ತದೆ. ಆದರೆ ಹಿಮ್ಮುಖ ಚಲನೆ ಮಾಡಲಿರುವ ಶನಿಯಿಂದ ಅನೇಕ ರಾಶಿಯವರಿಗೆ ಲಾಭವಾಗುತ್ತದೆ. ಹಾಗಾದರೆ ಯಾವ ರಾಶಿಯವರಿಗೆ ಶನಿಯಿಂದ ಲಾಭ ಸಿಗುತ್ತದೆ ಹಾಗೂ ಯಾವ ರೀತಿ ಸಿಗುತ್ತದೆ ಎಂಬುದು ಇಲ್ಲಿದೆ. ಕಟಕ ರಾಶಿ. ಇಷ್ಟು ದಿನ ಕಾಡಿದ್ದ ಎಲ್ಲ ಕಷ್ಟಗಳಿಗೆ ಈಗ ಪರಿಹಾರ ಸಿಗುತ್ತದೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ಸಿಗುತ್ತದೆ. ಕಟಕ ರಾಶಿಯವರಿಗೆ ಈ ಸಂಚಾರದಿಂದ ಅದೃಷ್ಟ ಕೈ ಹಿಡಿಯುತ್ತದೆ. ಯಾವುದೇ ಕೆಲಸ ಆದರೂ ಅದರಲ್ಲಿ ಯಶಸ್ಸು ಸಿಗುತ್ತದೆ. ಈ ಸಮಯದಲ್ಲಿ ಜಾಸ್ತಿ ಅದೃಷ್ಟ ಸಿಗುತ್ತದೆ ಎನ್ನಬಹುದು. ಸಾಡೆ ಸಾತಿ ಇದ್ದರೂ ಸಹ ಅದರ ಪರಿಣಾಮ ಕಡಿಮೆ ಆಗುತ್ತದೆ. ಕಠಿಣ ಪರಿಶ್ರಮದಿಂದ ಗಳಿಕೆಯು ಹೆಚ್ಚಾಗುತ್ತದೆ. ಈ ಸಮಯದಲ್ಲಿ ಬದುಕಿನಲ್ಲಿ ಹೊಸ ಬಾಗಿಲು ತೆರೆಯುತ್ತದೆ. ಈಗ ಸಿಗುವ ಅವಕಾಶಗಳನ್ನು ನೀವು ಚೆನ್ನಾಗಿ ಬಳಸಿಕೊಂಡರೆ ಬಹಳ ಉತ್ತಮ. ಸಿಂಹರಾಶಿ. ಈ ಸಂಚಾರ ಜೀವನದಲ್ಲಿ ಅನೇಕ ಉತ್ತಮ ಫಲಗಳನ್ನು ತರಬಹುದು. ಶನಿಯ ಹಿನ್ನಡೆಯಿಂದ ರೂಪುಗೊಂಡಿರುವ ಕೇಂದ್ರ ತ್ರಿಕೋನ ರಾಜಯೋಗವು ನಿಮಗೆ ಅಪೇಕ್ಷಿತ ಉದ್ಯೋಗವನ್ನು ಪಡೆಯುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಸಮಯದಲ್ಲಿ ಕೆಲಸಗಳನ್ನು ಸ್ಥಳದಲ್ಲಿ ಕೆಲಸದ ಗೌರವ ಅಧಿಕವಾಗಿರುತ್ತದೆ. ಉದ್ಯೋಗಸ್ಥರಿಗೂ ಕೆಲಸದ ಲಾಭವಾಗುತ್ತದೆ. ಅಂದರೆ ಈ ಸಮಯದಲ್ಲಿ ನೀವು ಹೊಸ ಕಾರ್ಯಗಳನ್ನು ಯೋಜಿಸಬಹುದು. ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ಪ್ರತಿಯೊಂದು ಕೆಲಸದಲ್ಲಿ ಯಶಸ್ಸನ್ನು ನೀಡುತ್ತದೆ. ಸ್ಥಗಿತಗೊಂಡ ಕಾಮಗಾರಿಗಳು ಆರಂಭವಾಗಲಿವೆ. ಹೊಸ ಕೆಲಸಗಳನ್ನು ಪ್ರಾರಂಭಿಸಲು ಸಹ ಇದು ಉತ್ತಮ ಸಮಯ. ಜೀವನದಲ್ಲಿ ನೆಮ್ಮದಿಗಳು ಹೆಚ್ಚಾಗುತ್ತವೆ. ಖ್ಯಾತಿ ಹೆಚ್ಚಿ ಹೆಚ್ಚಲಿದೆ. ಹಣದ ಲಾಭವಿರುತ್ತದೆ. ಈ ಕಾರಣದಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಬಲಗೊಳ್ಳುತ್ತದೆ. ಸಾಮಾಜಿಕ ಚಟುವಟಿಕೆ ಹೆಚ್ಚಲಿದೆ. ಹೊಸ ಉದ್ಯೋಗಗಳು ಹುಡುಕುತ್ತಿದ್ದರೆ ಅದರಲ್ಲಿಯೂ ಯಶಸ್ಸು ಸಿಗುತ್ತದೆ. ಧನುಸ್ಸು ರಾಶಿ. ಕೆಲವು ಒಳ್ಳೆಯ ಸುದ್ದಿಗಳನ್ನು ಕಾಣಬಹುದು. ಪ್ರೀತಿಯ ಸಂಗಾತಿಯೊಂದಿಗೆ ಪ್ರೀತಿ ತುಂಬಿದ ಸಮಯವನ್ನು ಕಳೆಯಲಾಗುತ್ತದೆ. ವೃತ್ತಿ ಜೀವನದಲ್ಲಿ ಪ್ರಗತಿ ಕಾಣಲಿದೆ. ಉದ್ಯೋಗ ಮಾಡುವವರು ಬಯಸಿದ ಸ್ಥಾನ ಮತ್ತು ಹಣವನ್ನು ಪಡೆಯುವ ಸಾಧ್ಯತೆ ಇದೆ. ಕುಂಭರಾಶಿ. ಇದೇ ರಾಶಿಯಲ್ಲಿ ಶನಿ ಸಂಚಾರ ಇರಲಿದೆ. ಹಾಗಾಗಿ ನಿಮ್ಮ ವಿದೇಶಕ್ಕೆ ಹೋಗುವ ಆಸೆ ಈಡೇರಬಹುದು. ಆತ್ಮವಿಶ್ವಾಸವೂ ಹೆಚ್ಚಾಗುತ್ತದೆ. ಇದು ನಿಮ್ಮ ಕೆಲವು ಕಾರ್ಯಗಳನ್ನು ಬಹಳ ಸುಲಭವಾಗಿ ಪೂರ್ಣಗೊಳಿಸುತ್ತದೆ.
ವೃತ್ತಿ ಮತ್ತು ವ್ಯವಹಾರದಲ್ಲಿ ಸ್ವಂತ ನಿರ್ಧಾರಗಳಿಂದ ಅನಿರೀಕ್ಷಿತ ಫಲಿತಾಂಶಗಳಿವೆ. ಕುಟುಂಬದಲ್ಲಿ ಕೆಲವು ಪ್ರಮುಖ ಬದಲಾವಣೆಗಳನ್ನು ಮಾಡಲಾಗುವುದು. ಆರೋಗ್ಯ ಮತ್ತು ಆದಾಯದ ಪರಿಸ್ಥಿತಿ ಸುಧಾರಿಸುತ್ತದೆ. ಮೀನ ರಾಶಿ: ಹಣಕಾಸಿನ ವ್ಯವಹಾರಗಳಿಗೆ ಸಮಯ ಅನುಕೂಲಕರವಾಗಿದೆ. ಕಾರ್ಯಗಳನ್ನು ಯೋಜಿತ ರೀತಿಯಲ್ಲಿ ಪೂರ್ಣಗೊಳಿಸುವುದು ಉತ್ತಮ. ಉದ್ಯೋಗದಲ್ಲಿ ಶಕ್ತಿ ಯೋಗಕ್ಕೆ ಅವಕಾಶವಿದೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಬದಲಾವಣೆ ಮತ್ತು ಸೇರ್ಪಡೆಗೆ ಸಾಧ್ಯತೆ ಇದೆ.